ತಮಿಳುನಾಡು ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಸಾವಿನ ವಿವಾದಕ್ಕೆ ಸಂಬಂಧಪಟ್ಟಂತೆ ಜಯಲಲಿತಾಗೆ ನೀಡಿದ್ದ ಚಿಕಿತ್ಸೆ ಬಗ್ಗೆ ಪೂರ್ಣ ವಿವರವನ್ನ ಕೊಡಿ ಅಂತ ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ಚೆನ್ನೈ ಹೈಕೋರ್ಟ್ ಈಗ ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದೆ. ತಮಿಳುನಾಡು ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಸುದೀರ್ಘ ಅನಾರೋಗ್ಯದ ಬಳಿಕ ಅವರು ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ರು. ಆ ಅಷ್ಟು ದಿನ ಅವರು ಹಾಸ್ಪಿಟಲೈಸ್ಡ್ ಆಗಿದ್ದಂತಹ ಎರಡು ತಿಂಗಳು ಕೂಡ ಯಾರನ್ನೂ ಒಳಗೆ ಬಿಟ್ಟಿರಲಿಲ್ಲ. ಜಯಲಲಿತಾ ಅವರ ಭೇಟಿಗೆ ಅವಕಾಶವನ್ನು ಕೊಡಲಿಲ್ಲ. ಒಂದು ಅತಿ ವಿಚಿತ್ರ ರೀತಿಯ ಒಂದು ಸೀಕ್ರೆಟ್ ಅನ್ನ ಆ ಸಂದರ್ಭದಲ್ಲಿ ಮೇಂಟೈನ್ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಎಐಎಡಿಎಂಕೆ ಕಾರ್ಯಕರ್ತ ಜೋಸೆಫ್ ಅನ್ನುವಂಥವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಈ ಅರ್ಜಿ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ಪೀಠ ಆ ವರದಿಯನ್ನ ಕೊಡುವಂತೆ ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ಸೂಚನೆಯನ್ನ ಕೊಟ್ಟಿದೆ. ಮುಚ್ಚಿದ ಲಕೋಟೆಯಲ್ಲಿ ವರದಿಯನ್ನ ಸಲ್ಲಿಸ್ತೀವಿ, ಕ್ಲೋಸ್ಡ್ ಎನ್ವೆಲಪ್ನಲ್ಲಿ ವರದಿಯನ್ನ ಸಲ್ಲಿಕೆ ಮಾಡ್ತೀವಿ ಅಂತ ಈಗ ಉತ್ತರವನ್ನ ಕೂಡ ಕೊಡಲಾಗಿದೆ. ಜಯಾಗೆ ಕೊಟ್ಟಂತಹ ಚಿಕಿತ್ಸೆಯ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀವಿ ಅಂತ ಕೂಡ ಈಗ ಆಸ್ಪತ್ರೆ ಕಡೆಯಿಂದ ಪ್ರತಿಕ್ರಿಯೆ ಬಂದಿದೆ. ಆಸ್ಪತ್ರೆಯ ಆಡಳಿತ ಮಂಡಳಿಯಿಂದ ಹೈಕೋರ್ಟ್ಗೆ ಈಗ ಮಾಹಿತಿಯನ್ನ ಕೊಡಲಾಗಿದೆ. ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರಕ್ಕೂ ಕೂಡ ಇದೀಗ ಚೆನ್ನೈ ಹೈಕೋರ್ಟ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಮುಂದಿನ ವಿಚಾರಣೆಯನ್ನ ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಈ ಅರ್ಜಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು, ಸರ್ಕಾರ ಆಗಿರ್ಬೋದು ಅಥವಾ ಅಪೋಲೋ ಆಸ್ಪತ್ರೆ ಆಗಿರ್ಬೋದು, ಏನೇ ಕ್ಲಾರಿಫಿಕೇಶನ್ ಕೊಟ್ಟರು ಕೂಡ ಒಂದು ವರ್ಗ ತಮಿಳುನಾಡಿನಲ್ಲಿ ಈ ಸಾವಿನ ಹಿಂದೆ ಏನೋ ನಿಗೂಢತೆ ಇದೆ ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸ್ತಾನೆ ಬರ್ತಾ ಇದ್ದಾರೆ. ಹೀಗಾಗಿ ಈ ಅರ್ಜಿಯನ್ನ ವಿಚಾರಣೆ ನಡೆಸಿರುವಂತಹ ಚೆನ್ನೈ ಪೀಠ, ಹೈಕೋರ್ಟ್ ಪೀಠ ಸಂಪೂರ್ಣ ವಿವರವನ್ನ, ಅಷ್ಟು ದಿನ ಏನು ಟಾಪ್ ಸೀಕ್ರೆಟ್ ಆಗಿ ಚಿಕಿತ್ಸೆಯನ್ನ ಕೊಟ್ರಿ, ಏನ್ ಚಿಕಿತ್ಸೆ ಕೊಟ್ರಿ, ಎಲ್ಲ ಮಾಹಿತಿಯನ್ನ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕೊಡಿ ಅನ್ನುವಂಥ ಸೂಚನೆಯನ್ನ ಕೊಟ್ಟಿದೆ ಅಪೋಲೋ ಆಸ್ಪತ್ರೆಗೆ. ಅಪೋಲೋ ಆಸ್ಪತ್ರೆಯ ಆಡಳಿತ ಮಂಡಳಿ ಕೂಡ ಪ್ರತಿಕ್ರಿಯಿಸಿದ್ದು, ನಾವು ಮುಚ್ಚಿದ ಲಕೋಟೆಯಲ್ಲಿ ಎಲ್ಲವನ್ನ ಕೂಡ ವರದಿಯಲ್ಲಿ ಸೇರಿಸಿ ಕೊಡ್ತೀವಿ, ಸಂಪೂರ್ಣ ರಿಪೋರ್ಟ್ ಅನ್ನ ಕೊಡ್ತೀವಿ ಅನ್ನುವಂತಹ ಒಂದು ಉತ್ತರವನ್ನ ಹೈಕೋರ್ಟ್ಗೆ ಇದೀಗ ಅಪೋಲೋ ಆಸ್ಪತ್ರೆ ಕೂಡ ನೀಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಚೆನ್ನೈ ಪ್ರತಿನಿಧಿ ರಮೇಶ್ ಕಂಠೀರವ. ರಮೇಶ್, ಏನ್ ವಿವರ ಸಿಗ್ತಾ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಅಮರ್ ಪ್ರಸಾದ್, ನಿಮಗೆ ಗೊತ್ತಿರ್ಬೋದು, ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಜೋಸೆಫ್ ಅಂತ ಹೇಳಿ ಅಣ್ಣಾ ಡಿಎಂಕೆ ಕಾರ್ಯಕರ್ತರು ಹೈಕೋರ್ಟ್ ನಲ್ಲಿ ಒಂದು ಪಿಟಿಷನ್ ಅನ್ನ ಹಾಕಿದ್ರು.
ಹ್ಮ್
ಏನು ಜಯಲಲಿತಾ ಸಾವಿನ ಬಗ್ಗೆ ಅನೇಕ ಅನುಮಾನಗಳಿದಾವೆ, ಬೇರೆ ಬೇರೆ ಮಿಸ್ಟ್ರೀಸ್ ಇದೆ, ಇದ್ರ ಬಗ್ಗೆ ಒಂದು ತನಿಖೆ ಮಾಡಬೇಕು, ವಿಚಾರಣೆ ಮಾಡೋದಕ್ಕೆ ಒಂದು ನ್ಯಾಯಾಧೀಶರ ಒಂದು ವಿಚಾರಣಾ ಆಯೋಗವನ್ನ ರಚನೆ ಮಾಡಬೇಕು ಅಂತ ಹೇಳಿ ಅವರು ಕೋರಿಕೆಯನ್ನು ಸಲ್ಲಿಸಿದ್ರು. ಆಗ ರಜಾ ಕಾಲದ ನ್ಯಾಯಾಧೀಶರಾದಂತಹ ವೈದ್ಯನಾಥನ್ ಈ ಅರ್ಜಿಯ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅವರು ಕೂಡ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಅನ್ನ ವ್ಯಕ್ತಪಡಿಸಿದ್ರು. ಜಯಲಲಿತಾ ಅವರ ಸಾವಿನ ಬಗ್ಗೆ ಅನೇಕ ಅನುಮಾನಗಳು ವ್ಯಕ್ತ ಆಗ್ತಿರ್ತಕ್ಕಂಥದ್ದು ನಿಜ, ಇದರಲ್ಲಿ ಅನೇಕ ಸಂಶಯಗಳಿದೆ ಅಂತೇಳಿ ಆ ಅರ್ಜಿಯನ್ನ ಒಂದು ಮುಖ್ಯ ನ್ಯಾಯಾಧೀಶರ ನ್ಯಾಯಪೀಠಕ್ಕೆ ವರ್ಗಾವಣೆ ಮಾಡಿದ್ರು. ಸೊ ಅದರ ವಿಚಾರಣೆ ಇವತ್ತು ನಡೆದ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರದ ಪರವಾಗಿ, ಕೇಂದ್ರ ಸರ್ಕಾರದ ಪರವಾಗಿ, ಅಪೋಲೋ ಆಸ್ಪತ್ರೆ ಪರವಾಗಿ ಎಲ್ಲರೂ ಕೂಡ ವಕೀಲರುಗಳನ್ನ ಹಾಜರುಪಡಿಸಿದ್ರು. ಆ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರದಿಂದ ಯಾವುದೇ ಉತ್ತರಗಳು ಬರಲಿಲ್ಲ. ಹಾಗಾಗಿ ತಮಿಳುನಾಡು ಸರ್ಕಾರದಿಂದ ಡೀಟೇಲ್ ಆದಂತ ಸವಿರವಾದಂತ ವರದಿಯನ್ನ ಹೈಕೋರ್ಟ್ ಕೇಳಿದೆ. ಸೊ ಏನು ಜಯಲಲಿತಾ ಅವರಿಗೆ ಟ್ರೀಟ್ಮೆಂಟ್ ಆಯ್ತು, ಯಾವ್ದೆಲ್ಲ ಟ್ರೀಟ್ಮೆಂಟ್ ಕೊಟ್ರು, ಏನೆಲ್ಲ ಟ್ರೀಟ್ಮೆಂಟ್ ಕೊಟ್ರು, ಸರ್ಕಾರದಿಂದ ಏನೆಲ್ಲ ಸ್ಪಂದಿಸಿದ್ರಿ, ಯಾವ ರೀತಿ ಅಪೋಲೋ ಆಸ್ಪತ್ರೆಗೆ ಸ್ಪಂದಿಸಿದ್ರಿ, ಆ ಏನೇನು ಟ್ರೀಟ್ಮೆಂಟ್ ನಡೆದಿದೆ, ಏನೆಲ್ಲ ಸ್ಪೆಂಡ್ ಮಾಡಲಾಗಿದೆ, ಏನೆಲ್ಲ ಖರ್ಚು ಮಾಡಲಾಗಿದೆ, ಯಾವ್ಯಾವ ರೀತಿಯ ನೋವನ್ನ ಅವರು ಅನುಭವಿಸಿದ್ರು, ಯಾವ್ಯಾವ ಕಾಯಿಲೆಗಳಿತ್ತು, ಇದೆಲ್ಲದರ ಬಗ್ಗೆ ಸವಿರವಾದಂತ ಒಂದು ವರದಿಯನ್ನ ಹೈಕೋರ್ಟ್ ಕೇಳಿದೆ. ಸೊ ಅದನ್ನ ನಾಲ್ಕು ವಾರದೊಳಗೆ ಸಲ್ಲಿಸಬೇಕು ಅಂತ ಹೇಳಿ ಹೇಳಿ ತಮಿಳುನಾಡು ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕೇಂದ್ರ ಸರ್ಕಾರ ಏಮ್ಸ್ ವೈದ್ಯರನ್ನ ಇಲ್ಲಿಗೆ ರವಾನಿಸಿದ್ರು. ಸೊ ಕೇಂದ್ರ ಸರ್ಕಾರದಿಂದ ಕೂಡ ವರದಿಯನ್ನ ಕೇಳಲಾಗಿದೆ. ಈ ಮಧ್ಯೆ ಅಪೋಲೋ ಆಸ್ಪತ್ರೆ ಪರವಾಗಿ ಹಾಜರಾದಂತಹ ವಕೀಲರು, ನಾವು ಏನು ಜಯಲಲಿತಾ ಅವರ ಆಸ್ಪತ್ರೆಗೆ ಸೇರಿದಾಗಿನಿಂದ ಅವರ ಬಿಡುಗಡೆ, ಅಂದ್ರೆ ಅವರು ಹೊರಗಡೆ ಬಂದ ಅಂತ ವರದಿನ ಎಲ್ಲ ವರದಿಯನ್ನ, ಅವರ ಡಿಸ್ಚಾರ್ಜ್ ಸಮರಿಯನ್ನ ನಾವು ಸೀಲ್ಡ್ ಲಕೋಟೆಯಲ್ಲಿ ಸೀಲ್ಡ್ ಲಕೋಟೆಯಲ್ಲಿ ನಾವು ಕೊಡೋದಕ್ಕೆ ಸಿದ್ಧ ಅಂತ ಹೇಳಿ ಹೈಕೋರ್ಟ್ಗೆ ತಿಳಿಸಿದ್ದಾರೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಕೇಸನ್ನ ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ಮುಂದೂಡಿದ್ದಾರೆ. ಅಷ್ಟರೊಳಗಡೆ ಈ ಎಲ್ಲ ವರದಿಗಳನ್ನ ಹೈಕೋರ್ಟ್ಗೆ ಸಮರ್ಪಿಸಲು ಎಲ್ಲರಿಗೂ ಸೂಚನೆ ನೀಡಲಾಗಿದೆ. ಸೊ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ಇದರ ಮತ್ತೊಮ್ಮೆ ವಿಚಾರಣೆಗೆ ಬರುತ್ತೆ. ಆ ಸಂದರ್ಭದಲ್ಲಿ ಏನೇನೋ ವರದಿ ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೆ ಹೈಕೋರ್ಟ್ ಏನ್ ನಿರ್ಧಾರ ತಗೊಳುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಏನು ಈ ಹಿಂದೆ ಸುಭಾಷ್ ಚಂದ್ರ ಬೋಸ್ ಅವರ ಮರಣ ಸಂದರ್ಭದಲ್ಲಿ ಒಂದು ಹೈಕೋರ್ಟ್ ವಿಚಾರಣಾ ಆಯೋಗವನ್ನ ಆ ಕೋಲ್ಕತ್ತಾದಲ್ಲಿ ನಿಯಮಿಸಿದ್ರು. ಅದೇ ರೀತಿಯಲ್ಲಿ ಜಯಲಲಿತಾ ಅವರ ಸಾವಿನ ಬಗ್ಗೆ ಕೂಡ ಒಂದು ವಿಚಾರಣಾ ಆಯೋಗವನ್ನ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡೆಸಬೇಕು, ಅದರ ಮೂಲಕ ವಿಚಾರಣೆ ನಡೆಸಬೇಕು ಅನ್ನುವಂಥದ್ದು ಜೋಸೆಫ್ ಅವರ ಕೋರಿಕೆ. ಸೊ ಆ ಕೋರಿಕೆ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ನಡೆದಿರ್ತಕ್ಕಂಥದ್ದು. ಇದರ ಮುಂದೆ ಏನು ತಮಿಳುನಾಡು ಸರ್ಕಾರ ವರದಿಯನ್ನು ಕೊಡುತ್ತೆ, ಅದರ ಆಧಾರದ ಮೇಲೆ ಹೈಕೋರ್ಟ್ ಇದಕ್ಕೆ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಅಮರ್ ಪ್ರಸಾದ್.
ಎಸ್, ಧನ್ಯವಾದ ರಮೇಶ್.